ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ದಮ್ಮೂರು ಗ್ರಾಮದಲ್ಲಿ ನಡೆದ ಭೀಮಾಂಬಿಕಾ ದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಮೂವತ್ತಾರನೇ ಪುರಾಣ ಮಹಾಮಂಗಲೋತ್ಸವ ಹಾಗೂ ಸಾಮೂಹಿಕ ವಿವಾಹ, ಧರ್ಮಸಭೆ, ಗುರುಬಸಪ್ಪ ಅಜ್ಜ ಹಾಗೂ ರೇಣಮ್ಮನವರ ಹದಿನೆಂಟನೇ ಪುಣ್ಯ ಸ್ಮರಣೋತ್ಸವ, ಮೂರುನೂರ ಎಪ್ಪತ್ತನೇ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮ ಜರುಗಿತು. ಕುದುರೆಮೋತಿಯ ಮೈಸೂರು ಸಂಸ್ಥಾನ ಮಠದ ಜಗದ್ಗುರು ವಿಜಯ ಮಹಾಂತ ಸ್ವಾಮೀಜಿ ಹಾಗೂ ಶ್ರೀಧರ್ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ವೀರನಗೌಡ ಪೊಲೀಸ್ ಪಾಟೀಲ್, ಕಳಕಪ್ಪ ಕಂಬಳಿ, ಶಿವಶಂಕರ್ ದೇಸಾಯಿ, ಮಲ್ಲನಗೌಡ ಕೋನನಗೌಡರ್, ಎಸ್ ಕೆ ದಾನಕೈ ಸೇರಿದಂತೆ ಹಲವಾರು ಮುಖಂಡರು, ಗ್ರಾಮದ ಪ್ರಮುಖರು ಮತ್ತಿತರರು ಉಪಸ್ಥಿತರಿದ್ದರು.
ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ರವಿಕುಮಾರ್ ಲಿಂಗಣ್ಣವರು ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ರವಿಕುಮಾರ್.
ಮತ್ತೊಮ್ಮೆ
ಮಹಾಶಿವಶರಣಿ ಭೀಮಾಂಬಿಕೆ ದೇವಿ ಭಕ್ತರಿಗೆ ಯಾವತ್ತು ಕಾಲ ಸದಾಕಾಲ ಅಪಾರವಾಗಿರ್ತಕ್ಕಂಥ ಭಕ್ತಿ ಗೌರವವನ್ನು ಹೊಂದಿರತಕ್ಕಂಥ ಪರಮ ಪೂಜ್ಯರಿಗೆ ಗ್ರಾಮದ ಗುರು ಹಿರಿಯರು ಮತ್ತು ಸಕಲ ಸದ್ಭಕ್ತರು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಅವರು ಈ ಕಾರ್ಯಕ್ರಮದಿಂದ.
ಹೆಂಡತಿ ಮಾತು ಕೇಳ್ರಿ, ಹೆಂಡತಿ ಹೇಳ್ದ ಕೇಳ್ರಿ, ಆ ತಂದೆ ತಾಯಿ ಮಾತು ಅಲಕ್ಷ್ಯ ಮಾಡಬಾರ್ದು ನೀವೆಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಭೀಮಾಂಬಿಕೆ ತಾಯಿ ಎಲ್ಲರಿಗೆ, ಎಲ್ಲ ಸಮುದಾಯಕ್ಕೆ, ಎಲ್ಲ ಜನ ಆಶೀರ್ವಾದ ಮಾಡುವ ಅದ್ಭುತ ಶಕ್ತಿ ಭೀಮಾಂಬಿಕೆ ತಾಯಿ ಇದ್ದಾಳೆ. ಅದಕ್ಕೆ ಭೀಮಾಂಬಿಕೆ ಜಾತ್ರೆ ಮುಖಾಂತರವಾಗಿ ನಮ್ದೆಲ್ಲರದೊಂದು ಜಾತ್ರೆ ಐತಿ. ಎಲ್ಲ ನಮ್ಮದು ನಿಮ್ಮ ಜಾತ್ರೆಗೆ ಎಲ್ಲರೂ ಒಂದೇ ಸಹ ಆ ಜಾತ್ರೆ ಬರ್ದಾಗ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ ಏನು ಮಾಡಿದ್ವಿ ಅಂತ ವಿಚಾರ ಮಾಡಲಿಕ್ಕೆ ಈ ಜಾತ್ರೆ ಮಹೋತ್ಸವ ಕಾರ್ಯಕ್ರಮ. ಅದಕ್ಕಂತ ದೃಷ್ಟಿಯಿಂದ ಅಮ್ಮನ ಜಾತ್ರೆ ಮಾಡಿ ಸಂತೋಷದಿಂದ ಏನೈತಿ ಎಲ್ಲ ಚಟ ಬಿಟ್ಟು, ಕೆಟ್ಟ ಬುದ್ಧಿ ಬಿಟ್ಟು, ನೀಚ ಬುದ್ಧಿ ಎಲ್ಲ ಬಿಟ್ಟು ಅಮ್ಮನ ಧ್ಯಾನ ಮಾಡಿಬಿಟ್ಟು ಅಂದ್ರೆ ಅಮ್ಮ ನಮಗೆ ತ್ರಾಸ ಐತಿ, ಯಾರಿಗೆ ಸಂಕಟ ಐತಿ, ಯಾರಿಗೆ ತ್ರಾಸ ಐತಿ, ಎಲ್ಲರಿಗೂ ಒಳ್ಳೆ ಮಾಡ್ತಕ್ಕಂಥ ಶಕ್ತಿ ಅಮ್ಮ ಕೊಡ್ತಾ ಇದ್ದಾಳೆ. ಅದಕ್ಕೆ ಸಂಕಟಿ ಒಂದು ಸಂಕಟ ಕಳ್ಕೊಡ್ರು ಅಂತ ಹೇಳಿ ಅಮ್ಮ, ಸಂಕಟಿ ಒಂದು ಸಂಕಟ ಕಳ್ಕೊಡ್ರು ಅಂತ ಹೇಳಿ ಅಮ್ಮ. ಅದಕ್ಕಂತ ದೃಷ್ಟಿಯಿಂದ ಭೀಮಾಂಬಿಕೆ ಜಾತ್ರೆ ಅದ್ಭುತ ಜಾತ್ರೆ ನೀವೆಲ್ಲ ಮಾಡ್ತೀರಿ. ಭಾಳ ಸಂತೋಷ ಸಮಾರಂಭ. ಈ ಸಮಾರಂಭದಲ್ಲಿ ನಾನು ಬೇರೆ ಕಡೆ ಹೋಗಿ ಒಂದು ತಾಸು ಮಾತಾಡ್ತಿದ್ದೆ ನಾನು. ಅದಕ್ಕಂತ ದೃಷ್ಟಿಯಿಂದ ಒಳ್ಳೆ ಕೆಲಸ ಮಾಡಿಪ್ಪ. ಅಮ್ಮನ ಆಚೆ ಎಲ್ಲರಿಗೂ ಅಲ್ಲಿ ನೋಡಿ, ಅಲ್ಲೆಲ್ಲ ಸಾರಿನ ಹಂಡೆ ಅಂತವು, ಸಾರಿನ ಡಬರಿ ಅಂತವು, ಒಂದು ಟ್ಯಾಕ್ಸಿ ತುಂಬೈತೆ ಅನ್ನ ಅಲ್ಲೆಲ್ಲ ಅನ್ನ ಒಂದು ಟ್ಯಾಕ್ಸಿ ತುಂಬೈತಿ ಈಗ. ಅದಕ್ಕೆ ದೊಡ್ಡ ದಾಸೋಹ, ಮಹಾದಾಸೋಹ.
ಲಗ್ನ ಮಾಡೋದು ಆ, ಒಳ್ಳೆ ಕಾರ್ಯಕ್ರಮ. ಯಾಕಂತಂದ್ರ ಎಂತಿಂತ ದೊಡ್ಡ ಊರಿದ್ರು ಇವತ್ತು ಇಷ್ಟು ಅಚ್ಚುಕಟ್ಟಾಗಿ ಜಾತಿ ಭೇದ ಮರೆತು ಮಾಡ್ತಕ್ಕಂಥ ಗ್ರಾಮ ಯಾವ್ದಾರು ಇದ್ರೂ ಅದು ದಮ್ಮೂರು ಗ್ರಾಮ ಅಂತ ಹೇಳ್ಬೇಕಾಗತ್ತ.
ಹಿಂಗಾಗಿ ಇಲ್ಲೆಲ್ಲ ಅಚ್ಚುಕಟ್ಟಾಗಿ ನಡೀತದೆ ಏನು ಅಂತ ಹೇಳ್ತಾ ನೂತನ ವಧುವರರಿಗೆ ಇವತ್ತ ಶುಭಾಶಯ ಕೋರ್ತಾ, ಇವತ್ತ ಆ, ನಮ್ಮ ಮನೆಯಲ್ಲಿ ಇವತ್ತ ತಾವ ಸ್ವಂತ ಲಗ್ನ ಮಾಡ್ಕೊಂಡ್ರ ಇಷ್ಟು, ಮದುವೆ ಮಾಡ್ಕೊಂಡ್ರೆ ಇಷ್ಟು ಅಚ್ಚುಕಟ್ಟೆ ಆಗಲ್ಲ. ಆದ್ರಂದ್ರೆ ಎಲ್ಲರ ಪೂಜ್ಯರ ಆಶೀರ್ವಾದದಿಂದ ಇವತ್ತ ನ- ವಧು ನವ ವಧುವರಿಗೆ ಒಳ್ಳೇದಾಗಲಿ ಮತ್ತು ನವ ವಧುವರ ಮುಂದೆ ಇವತ್ತ ಆ, ತಾವು ಚೆನ್ನಾಗಿ ಇವತ್ತ ಸತಿಪತಿ ಒಂದಾಗಿ ಬಾಳ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಆಶೀರ್ವಿಸುವ ಒಂದು ಕಾರ್ಯಕ್ರಮ ಇರ್ತದೆ. ಅದಕ್ಕೆ ದಯಮಾಡಿ ಯಾರು ಅಷ್ಟು ಅವಸರ ಮಾಡೋದು ಅರ್ಥ ಇಲ್ಲ. ಆದ್ರೂ ಈ ವರ್ಷ ಒಂದು ರೊಕ್ಕ ಹಾಕಿದ್ರೆ ನಾನು ಲಘು ಆಗೈತೆ ಅಂತ ನಾನು ಅರ್ಥ ಮಾಡ್ಕೊಂಡಿನಿ. ಯಾಕಂದ್ರೆ ಈಗ ಎಲ್ಲರೂ ತಮ್ಮದಾದ ಒಂದು ವಿಚಾರ. ಇವತ್ತು ಹದಿನೈದು ಲಗ್ನ ಈ ದಮ್ಮೂರ್ ಗ್ರಾಮ ಮಾಡ್ತಂದ್ರೆ ಬಹಳ ಸಂತೋಷ ವಿಷಯ. ಹಿಂದೆ ನಾ ಹೇಳಿದಾಗ ಎರಡು ಮೂರು ಲಗ್ನಕ್ಕಿದ್ದು ಏನು ಮಾಡಿ ಲಗ್ನ ಇಟ್ಕೊಂಡ್ರೆ ಮಾರ ಗದ್ದಲಾಗತ್ತೆ ಅಂತ ಹೇಳಿದ್ದೆ. ಆ ಪ್ರಕಾರ ನೀವು ಇವತ್ತು ಹದಿನೈದು ಲಗ್ನ ಮಾಡ್ತೀರಿ ದಮ್ಮೂರ್ ಗ್ರಾಮದ, ಬಹಳ ಸಂತೋಷದ ವಿಷಯ. ಹಾಗೆ ಇವತ್ತು ಬೀರ್ಲಿಂಗಪ್ಪನ ಜಾತ್ರೆ ಮಾಡಿರಿ ಮತ್ತು ದುರ್ಗಮ್ಮನ ಜಾತ್ರೆ ಮುಂದೆ ಬರೋದೈತೆ. ಇವತ್ತು ಭೀಮಮ್ಮನ ಜಾತ್ರೆ ಮಾಡಕತ್ತೀರಿ. ಇವತ್ತು ಏನೋ ಒಂದು ಧಾರ್ಮಿಕ ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ತಮ್ಮ ಮನಸ್ಸು ಸ್ವಚ್ಛ ಐತೆ, ತಮ್ಮಲ್ಲಿ ಒಂದು ಒಂದು ಮು- ಮು- ಒಂದು ಒಳ್ಳೆ ಒಂದು ವಿಚಾರ ಐತೆ. ಯಾಕಂದ್ರೆ ಎಲ್ಲಾ ಸಮಾಜದವ್ರು ಕೂತ್ಕೊಂಡು ಒಕ್ಕಟ್ಟಾಗಿ ಮಾಡ್ತೀರಿ, ಬಹಳ ಸಂತೋಷದ ವಿಷಯ. ಇವತ್ತು ನಾವು ಏನಾದ್ರು ವಿಚಾರ ಮಾಡಿ ದೊಡ್ಡ ಹಳ್ಳ್ಯಾಗ ಮಾಡ್ಬೋದು, ಇಂಥ ಸಣ್ಣ ಹಳ್ಳ್ಯಾಗ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾರಲ್ಲ, ಬಹಳ ಸಂತೋಷದ ವಿಷಯ. ಎಲ್ಲರೂ ಇವತ್ತು ಗುರುಗಳ ಆಶೀರ್ವಾದ ಪಡ್ಕೊಂಡು ಧನ್ಯರಾಗೋಣ ಅಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ.
ಜನವರನ್ನ ನಾವು ಎಷ್ಟು ನೆನೆಸಿದ್ರು ಕರ್ಮ ಕಡಿಮೆನೆ. ಇವತ್ತು ಗುರುಬಸಪ್ಪಜ್ಜನವರು ಮತ್ತು ಮಾತೋಶ್ರೀ ರೇಣಮ್ಮನವರ ಕೊಡುಗೆ ಈ ಕಾರ್ಯಕ್ರಮಕ್ಕೆ ಸಾಕಷ್ಟಿದೆ. ಈ ಗ್ರಾಮದಲ್ಲಿ ಎಲ್ಲ ಕಾರ್ಯಕ್ರಮ ಇವತ್ತು ನಡೀಲಿಕ್ಕೆ ಮುಖ್ಯ ಕಾರಣೀಕರ್ತರಾದಂಥ ಇವತ್ತು ಗುರುಬಸಪ್ಪಜ್ಜನವ್ರನ್ನ ನಾವು ನೆನೆಸಲೇಬೇಕಾಗುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗ್ರಾಮದಲ್ಲಿ ಪ್ರತಿಯೊಬ್ಬ ಹಿರಿಯರು ಅತಿ ಶ್ರಮದಿಂದ ಇವತ್ತು ಆ ಆರ್ಥಿಕತೆಯನ್ನು ಕ್ರೋಢೀಕರಿಸಿ, ಇವತ್ತು ದವಸ ಧಾನ್ಯಗಳನ್ನು ಕ್ರೋಢೀಕರಿಸಿ, ಎಲ್ಲ ಒಂದು ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆಯಿಂದ, ಸಡಗರದಿಂದ ಎಲ್ಲರೂ ಇವತ್ತು ಒಗ್ಗಟ್ಟಾಗಿ ಕಾರ್ಯಕ್ರಮ.